ಹೊರಗಡೆ ಅಂತೂ ಒಂದೇ ಸಮ ಸುರಿತಾರೋ ಮಳೆಗೆ ಏನಾದರೂ ಕರುಮ್ ಕುರುಮ್ ತಿನ್ನಬೇಕು ಅಂತ ಮಕ್ಕಳಿಗೆ ಸಂಜೆ ಬಂದ ತಕ್ಷಣ ಅನಿಸ್ತಾ ಇರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟ ಆಗುವಂಥ ರೆಸಿಪಿನ ತೋರಿಸ್ತೀನಿ ಬನ್ನಿ.
ಈ ಥರ ಗರ್ಗರಿಯಾದ ಚೋಚೋನ ಯಾವ ಥರ ಮಾಡ್ಕೊಳ್ಳೋದು ಮನೇಲೇ ಸೂಪರಾಗಿ ಅಂತ ತೋರಿಸ್ತೀನಿ. ಇಲ್ಲಿ ಒಂದು ಬೌಲಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಕಾಲು ಬೌಲಷ್ಟು ನಾನು ಅಕ್ಕಿ ಹಿಟ್ಟು. ಗೊತ್ತಾಯ್ತಲ್ಲ ನಿಮಗೆ? 2 ಬೌಲು ನೀವೇನಾದರೂ ಕಡಲೆ ಹಿಟ್ಟನ್ನು ಹಾಕಿದ್ರೆ ಅರ್ಧ ಬೌಲಷ್ಟು ನೀವು ಅಕ್ಕಿ ಹಿಟ್ಟನ್ನು ಬಳಸಬೇಕಾಗತ್ತೆ. ನಾನಿಲ್ಲಿ ಒಂದು ಲೋಟಕ್ಕೆ ಕಾಲು ಭಾಗದಷ್ಟು ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಖಾರಕ್ಕೆ ನೋಡಿಕೊಂಡು ಇಲ್ಲಿ ಒಂದು 3/4 ಸ್ಪೂನಷ್ಟು ನಾನು ಅಚ್ಕಾರದ ಪುಡಿನ ಬಳಸ್ಕೊಂಡಿದ್ದೀನಿ. ಸ್ವಲ್ಪ ಅಜ್ವಾನನ ನಾನು ಈ ಥರ ತೊಗೊಂಡು ಚೆನ್ನಾಗಿ ಈ ಥರ ಇದು ಮಾಡಿ ಹಾಕೋದ್ರಿಂದ ಅದರಲ್ಲಿರುವಂಥ ಘಮ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಹಾಕ್ಕೊಳ್ಳಿ. ಕೆಲವ್ರಿಗೆ ಕಡಲೆ ಹಿಟ್ಟನ್ನು ತಿಂದಾಗ ಒಂಥರ ಎದೆ ಒತ್ತಾ ಇರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಿಮ್ಮಲ್ಲಿ ಇಲ್ಲಿ ಬೆಣ್ಣೆ ಇತ್ತು ನಮ್ಮನೇಲಿ, ಹಂಗಾಗಿ ಬೆಣ್ಣೆನ ಕರಗಿಸಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ಬೆಣ್ಣೆ ಇಲ್ಲ ಅಂದರೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಟ್ಟು ನೀವು ಹಾಕೋದ್ರಿಂದ ಮಿಕ್ಸ್ಚರು ಗರ್ಗರಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗಲ್ಲಿ ಅಥವಾ ಟೀ ಟೈಮ್ಗೆ ಅಥವಾ ಮಕ್ಕಳು ಸ್ಕೂಲಿಂದ ಬಂದಾಗ ಕೊಡೋದಕ್ಕೆ, ಹೊರಗಡೆ ಯಾವ್ಯಾವ ಎಣ್ಣೆಲಿ ಕರೆದಿರ್ತಾರೋ ಅಲ್ವಾ, ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು. ತುಂಬ ರುಚಿಯಾಗುತ್ತೆ, ಹಾಗೆ ಕೂಡ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇಲ್ಲಿ ಬೆಣ್ಣೆನ ಕರಗಿಸಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ತುಂಬ ಬಿಸಿ ಇರುತ್ತಲ್ವ, ಸ್ಪೂನಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಸ್ವಲ್ಪ ತಣ್ಣಗಾಗಿದೆ ಆದಮೇಲೆ ಕೈನಲ್ಲಿ ನಾವು ಆ ಒಂದು ಬೆಣ್ಣೆದು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಒಂದೊಂದು ಕಣಕ್ಕೂ, ಕಡಲೆ ಹಿಟ್ಟಿನ ಕಣಕ್ಕೂ ಆ ಒಂದು ಎಣ್ಣೆ ಬೆಣ್ಣೆ ಸೇರಿಕೊಳ್ಬೇಕು. ಆ ಥರ ನೀವು ಕಲಿಸ್ಕೊಳ್ಬೇಕಾಗತ್ತೆ. ಇದು ಯಾವ ಥರ ಅಪ್ಪ ಕಲಿಸ್ಬೇಕು ಅಂತ ಅಂದರೆ ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಸಾಫ್ಟಾಗಿರಬೇಕು. ಏಕೆಂದರೆ ನಾವು ಚಕ್ಲಿ ಒಳ್ಳಲ್ಲಿ ಚಿಕ್ಕ ಚಿಕ್ಕ ಓಲಲ್ವ, ಅದರಲ್ಲಿ ನಾವು ಒತ್ತಬೇಕಾಗತ್ತೆ. ನಾವೇನಾದರೂ ಗಟ್ಟಿ ಕಲಿಸ್ಬಿಟ್ರೆ ಸರಿಯಾಗಿ ಬರಲ್ಲ. ಹಾಗಾಗಿ ನೀವು ಚಪಾತಿ ಹಿಟ್ಟಿಗಿನ್ನ ಸಾಫ್ಟಾಗಿರಬೇಕು. ಮತ್ತು ಕೈಗೆ ಸ್ವಲ್ಪ ಅಂಟಿದ್ರೂ ಪರವಾಗಿಲ್ಲ, ಯಾಕೆಂದರೆ ಅಕ್ಕಿ ಹಿಟ್ಟು ಹಾಕಿರ್ತೀವಲ್ವ, ಸ್ವಲ್ಪ ಬಿಗಿದ್ಕೊಳ್ಳುತ್ತೆ, ಆಮೇಲೆ ಗಟ್ಟಿ ಆಗ್ತಾ ಬರುತ್ತೆ ಅಕ್ಕಿ ಹಿಟ್ಟು ಹರಳ್ದಂಗೆ. ಅದಕ್ಕೋಸ್ಕರ ನೀವು ಕಲಿಸ್ಬೇಕಾದ್ರೇ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಇವಾಗ ಪೂರ್ತಿಯಾಗಿ ಎಲ್ಲ ಕಡೆ ಇವಾಗ ಆ ಬೆಣ್ಣೆ ಹಾಕಿರೋವಂಥದ್ದು ಆಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಸಾಫ್ಟಾಗಿ ಕಲಿಸ್ಕೊಳ್ಳೋಣ. ನೋಡಿ ಈ ಥರ ಉಂಡೆ ಮಾಡಿ ಹಿಡಿದ್ರೆ ಸ್ವಲ್ಪ ಉಂಡೆ ಥರ ಬರಬೇಕದು. ಇಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ನಿಮಗೆ ಎಣ್ಣೆ ಅಥವಾ ತುಪ್ಪ ಬೇಕಾಗಿದೆ ಅಂತ ನಾನಿಲ್ಲಿ ಹಿಡಿದು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಇದೇ ಥರನೇ ಉಂಡೆ ಮಾಡಿಕೊಂಡು ನೋಡಿ. ಅಕಸ್ಮಾತ್ ನಿಮಗೆ ಆಗ್ತಾಯಿಲ್ಲ ಆ ಥರ ಉಂಡೆ ಅಂತಂದರೆ ಇನ್ನೊಂದು ಸ್ಪೂನ್ ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಮೊದಲೇ ಹೇಳ್ದಂಗೆ ಸಾಫ್ಟಾಗಿ ನೀವು ಗೋಧಿ ಅಂದರೆ ಚಪಾತಿ ಹಿಟ್ಟು ಮಾಡ್ತೀವಲ್ವ, ಅದಕ್ಕಿಂತ ಸಾಫ್ಟಾಗಿ ಕಲಿಸ್ಕೊಳ್ಳಿ. ನೀಟಾಗಿ ಒಂದು 2-3 ನಿಮಿಷ ಕಲಸಿದ್ರೆ ಸಾಕು, ಬೇಗನೆ ಆಗಿಬಿಡುತ್ತೆ. ಇದೇನು ನಾದಬೇಕು ಅನ್ನೋದು ಏನೂ ಇಲ್ಲ ಸ್ನೇಹಿತರೆ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗಲ್ಲ ಅನ್ನೋರು. ಅಕಸ್ಮಾತ್ ಒಂದೇ ಸಲ ಹಾಕ್ಬಿಟ್ರೆ ತುಂಬ ತೆಳ್ಳಗಾಗ್ಬಿಟ್ರು ಕಷ್ಟ ಆಗುತ್ತೆ. ಹಂಗಾಗಿ ನೋಡಿ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ.
ಈಗ ಚೆನ್ನಾಗಿ ಕಲಸಿದಾಗಿದೆ. ಇದಾದಮೇಲೆ ನನಗೆ ಇನ್ನೂ ಒಂದು 2 ಸ್ಪೂನಷ್ಟು ನೀರು ಬೇಕು ಅನ್ನಿಸ್ತು, ಹಂಗಾಗಿ ಮತ್ತೆ ಹಾಕ್ಬಿಟ್ಟು ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಕಲಸಿದ್ದಾದ ನಂತರ ನಾವು ನೆನೆಸೋ ಅಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಚಕ್ಲಿ ಒಳ್ಳು ಬರುತ್ತಲ್ವ, ಚಕ್ಲಿ ಒಳ್ಳಲ್ಲಿ ಸಣ್ಣ ಸಣ್ಣದು ಹೋಲಿರುತ್ತಲ್ವ, ಅದನ್ನು ತೊಗೊಳ್ಬೇಕಾಗುತ್ತೆ ನಾವು. ಇವಾಗ ಬೇಕ್ರಿಲೆಲ್ಲ ನೋಡಿರ್ತೀರ ಮಿಕ್ಸ್ಚರು ಯಾವ ಯಾವ ಒಂದು ಇದರಲ್ಲಿರುತ್ತೆ ಅಂತ, ಯಾವ ಸೈಜಲ್ಲಿರುತ್ತೆ ಅಂತ. ಆ ಥರ ಒಂದು ಚಕ್ಲಿ ಒಳ್ಳಲ್ಲೇ ಬಂದಿರುತ್ತೆ. ಅದನ್ನು ತೊಗೊಂಡು ಈ ಥರ ಚಕ್ಲಿ ಒಳಗೆ ನಾನು ಹಿಟ್ಟನ್ನು ತುಂಬ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ಇವಾಗ ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ಮೀಡಿಯಮಲ್ಲಿ ಇಟ್ಕೊಂಡು ಒಂದು ರೌಂಡ್ ಈ ಥರ ತಿರುಗಿಸ್ಕೊಳ್ಳಿ. ಏಕೆ ಅಂತಂದರೆ ಅದ್ರ ಮೇಲೆ ಹಾಕೋಕೆ ಹೋಗಬೇಡಿ. ಏಕೆಂದರೆ ಕೆಳಗಡೆ ಇರೋದೆಲ್ಲ ಸೀದೋಗ್ಬಿಡುತ್ತೆ, ಮೇಲ್ಗಡೆ ಇರೋದೆಲ್ಲ ಹಂಗೆ ಒಂಥರ ಮೆತ್ತಗಿರುತ್ತೆ, ಹಂಗಾಗಿ ಚೆನ್ನಾಗಾಗಲ್ಲ. ಈ ಒಂದು 2 ನಿಮಿಷ ಸಾಕು ಸ್ನೇಹಿತರೆ, ಗರ್ಗರಿಯಾಗಿ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದೇ ಥರನೇ ನಾವು ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ಬೋದು, ತುಂಬ ಈಸಿ. ಅಥವಾ ನೀವು ಇದಕ್ಕೆ ನಾನು ಎಷ್ಟೊಂದು ಇದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ, ಕಡಲೆ ಬೀಜ, ಕಡಲೆ ಅದು ಯಾವುದು ಹಾಕ್ತೇನೋ ಇದೇ ಥರನೂ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿತ್ತು. ನೋಡಿ ಈ ಥರ ಆಗಿದೆ. ಇವಾಗ ಇದನ್ನು ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಬೌಲು ಅಥವಾ ತಟ್ಟೆಗೆ ಹಾಕ್ಕೊಳ್ತೀನಿ. ಇದೇ ಥರನೇ ನಾನು ಎಲ್ಲ ಬ್ಯಾಚ್ಗಳನ್ನೂ ನಾನು ಮಾಡ್ಕೊಳ್ತೀನಿ. ಒಂದೇ ಒಂದು ಲೋಟದಷ್ಟು ನಾನು ಕಡಲೆ ಹಿಟ್ಟನ್ನು ಬಳಸಿರೋದು, ಒಂದು ತಟ್ಟೆ ಅಷ್ಟಾಗಿತ್ತು. ನೀವು ತಿಂಗ್ಳಾನ್ಗಟ್ಟಲೆ ಇದನ್ನು ಬಾಕ್ಸಲ್ಲಿಟ್ಟು ಸ್ಟೋರ್ ಮಾಡ್ಬೋದು, ಯಾವುದೇ ರೀತಿ ಕೆಡಲ್ಲ, ಏನೂ ಇಲ್ಲ. ಒಳ್ಳೆ ಎಣ್ಣೆಯಲ್ಲಿ ಈ ಥರ ಮಾಡಿಟ್ಕೊಂಡ್ರೆ ಮಕ್ಳಿಗೆ ಕೊಡೋಕ್ಕೂ ನಮಗೇನು ಬೇಜಾರಾಗಲ್ಲ. ಅಥವಾ ಹೊರಗಡೆಯಿಂದ ತಂದು ತಿಂತಾರೆ ಅಂದರೆ ಕೆಮ್ಮಾಗುತ್ತೆ, ಅದು ಆಗುತ್ತೆ ಅಂತ ನಮಗೊಂಥರ ಭಯ ಆಗ್ತಾ ಇರುತ್ತೆ ಕೊಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದೇ ಥರನೇ ಎಲ್ಲ ಒಂದು ಆ ಮಿಶ್ರಣ ಇತ್ತಲ್ವಾ, ನೆಕ್ಸ್ಟ್ ಬ್ಯಾಚ್ಗೂ ಕೂಡ ಅದನ್ನು ಹಾಕ್ಕೊಂಡು ಇದೇ ಥರನೇ ಕರೆದಿಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಇದ್ಕಿದ ಬೇಳೆ ಇರುತ್ತಲ್ವ, ಇದ್ಕಿದ ಬೇಳೆನ ಒಂದು ಕಾಟನ್ ಟವಲ್ ಮೇಲೆ ಅಥವಾ ಕರ್ಚಿಫ್ ಮೇಲೆ ಒಣಗಾಕಿ ಇಟ್ಕೊಂಡಿದ್ದೆ. ಸ್ವಲ್ಪ ಒಂದೆರಡು ಇಡಿಯಷ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಯಾವ ಥರ ಕರಿಬೇಕಪ್ಪ ಅಂತಂದರೆ, ಇದು ಪೂರ್ತಿಯಾಗಿ ಚೆನ್ನಾಗಿ ಗರ್ಗರಿ ಆದಮೇಲೆ ಮೇಲ್ಗಡೆ ತೇಲ್ತಾ ಬರುತ್ತೆ. ಆವಾಗ ನಾವು ನೋಡಿ ಇಷ್ಟಾದರೆ ಸಾಕು, ಸೂಪರಾಗಿ ಗರ್ಗರಿಯಾಗಿ ಕ್ರಿಸ್ಪಾಗಿದೆ. ಇದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದೆರಡು ಇಡಿಯಷ್ಟಿತ್ತು ಅಷ್ಟೇ. ಈಗ ನೆಕ್ಸ್ಟು ನಾನು ಇದಕ್ಕೆ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ, 2 ಮುಷ್ಟಿಯಷ್ಟು. ಅದನ್ನು ಕೂಡ ನಾನು ಗರ್ಗರಿ, ನೀವು ಕಡಲೆ ಬೀಜನ ಸೀಸೋಕೆ ಹೋಗ್ಬೇಡಿ, ಚೆನ್ನಾಗಾಗಲ್ಲ. ನೀವು ಅದು ಕೆಂಪಗಾಗುತ್ತಲ್ವ, ಆವಾಗಲೇ ಎತ್ಕೊಂಡ್ಬಿಡ್ಬೇಕು. ಇಲ್ಲಿ ಕಾರ್ನ್ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಸ್ವಲ್ಪ ಕಾರ್ನ್ ಇತ್ತು, ಹಂಗಾಗಿ ನಾನು ಇದನ್ನು ಬಳಸ್ಕೊಳ್ತಾ ಇದ್ದೀನಿ. ಒಂದು 20 ರೂಪಾಯಿಗೆ ಒಂದು ಪಾಕೆಟ್ ಅಷ್ಟು ಬರುತ್ತಲ್ವ, ಅದನ್ನು ನೀವು ಆರಾಮಾಗಿ ಬಳಸ್ಕೊಳ್ಬೋದು. ನೋಡಿ ಈ ಥರ ಎಣ್ಣೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಮಧ್ಯ ಮಧ್ಯ ಇದು ಸಿಗ್ತಾಯಿದ್ರೆ. ಹಂಗಾಗಿ ಇತ್ತು ಮನೇಲಿ ಬಳಸ್ಕೊಂಡಿದ್ದೀನಿ. ನೀವಿಲ್ಲ ಅಂದರೆ ಚಿಂತೆ ಮಾಡೋಕೆ ಹೋಗಬೇಡಿ, ಆರಾಮಾಗಿ ಕಡಲೆ ಹಿಟ್ಟು ತೋರಿಸಿದ್ನಲ್ವ ಅದೊಂದನ್ನೇ ಮಾಡ್ಕೊಳ್ಳಿ, ಸೂಪರ್ ಅಂದರೆ ಸೂಪರಾಗಿರುತ್ತೆ. ನೋಡಿ ಇದಾಯಿತು. ಇದನ್ನು ಕೂಡ ನಾನು ಆ ಪ್ಲೇಟ್ಗೆ ಎಲ್ಲನೂ ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ತುಂಬ ಹೋಯ್ತು. ಇವಾಗ ನಾನು ಬೇರೆ ಪ್ಲೇಟ್ಗೆ ಇದನ್ನೆಲ್ಲ ಮತ್ತೆ ಶಿಫ್ಟ್ ಮಾಡ್ಕೊಳ್ಬೇಕು. ಇವಾಗ ಕಡಲೆ ಬೀಜ 2 ಮುಷ್ಟಿಯಷ್ಟು ಹಾಕ್ಕೊಳ್ತೀನಿ. ನಾನು ಮುಂಚೆನೇ ಹೇಳ್ದಂಗೆ ನೀವು ಸೀಸೋದಕ್ಕೆ ಹೋಗಬೇಡಿ, ಇದನ್ನು ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು.
ನೋಡಿ, ಈ ಥರ ಇದೆ. ಇವಾಗ ಇದರಲ್ಲಿ ನಾವು ಕಡಲೆ ಬೀಜನ ಆರಾಮಾಗಿ ಈ ಒಂದು ಜಾಲರಿನಲ್ಲಿ ಎತ್ಕೊಂಡು ಬಿಡ್ಬೋದು. ಆದರೆ ಕಡಲೆನ ಎತ್ತೋದಕ್ಕಾಗಲ್ಲ. ಕಡಲೆನ ನೀವೇನು ಮಾಡ್ಬೇಕಂತಂದರೆ ಟೀ ಸೋಸು ಜಾಲರಿ ಬರುತ್ತಲ್ವ, ಅದರಲ್ಲಿ ನೀವು ಇದು ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ತೋರಿಸ್ತೀನಿ ನೋಡಿ, ಪೂರ್ತಿಯಾಗಿ ಕಡಲೆ ಬೀಜನ ತೆಗೆದುಬಿಡ್ತೀನಿ. ಇವಾಗ ನೋಡಿ, ಈ ಥರದ್ದು ಬರುತ್ತಲ್ವಾ ಸ್ಟ್ರೈನರು, ಅದನ್ನು ನೀವು ಇಟ್ಕೊಂಡು ಕಡಲೆನ ನೀವು ಜಾಸ್ತಿ ಒಂದು 2-3 ನಿಮಿಷ ಉರಿಯೋಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಒಂದೇ ಒಂದು ನಿಮಿಷ ಈ ಥರ ಎಣ್ಣೆಗೆ ಹಾಕಿ ಅದೊಂಥರ ಇದಾಗುತ್ತೆ, ನಿಮಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ಆವಾಗ ತೆಗೆದುಬಿಡಿ. ಇವಾಗ ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಇದನ್ನು ಹಾಕ್ಕೊಳ್ಳಿ, ಒಣಮೆಣ್ಸಿಕಾಯಿನ. ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಚೆನ್ನಾಗಿರಲಿಲ್ಲ ನಮ್ಮ ಮನೇಲಿ, ಹಂಗಾಗಿ ನಾನು ಹಾಕ್ತಾಯಿಲ್ಲ, ನೀವು ಹಾಕ್ಕೊಳ್ಳಿ. ಬೆಳ್ಳುಳ್ಳಿನೂ ಕೂಡ ನೀವು ಬಳಸ್ಕೊಳ್ಬೋದು. ಇವಾಗ ಎಲ್ಲನೂ ಹಾಕಿದ್ದೀನಿ ನೋಡಿ. ನಾನು ಮುಂಚೆನೇ ಹೇಳಿದೆ ತುಂಬೋಯ್ತು ಅದು ಅಂತ. ಒಂದೇ ಒಂದು ಬೌಲಷ್ಟು ನಾನು ಕಡಲೆ ಹಿಟ್ಟನ್ನು ಬಳಸ್ಕೊಂಡಿರೋದು. ಎಷ್ಟಾಗಿದೆ ಅಂದರೆ ಒಂದು ತಿಂಗಳು ತಿನ್ಬೋದು ಅಷ್ಟಾಗಿದೆ ಸ್ನೇಹಿತರೆ. ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ. ನಮ್ಮ ಮನೇಲಿ ಇದನ್ನು ತಿಂದ್ಬಿಟ್ಟು ಏನು ಹಾಕಿದ್ಯಾ, ಇಷ್ಟು ಚೆನ್ನಾಗಾಗಿದೆಯಲ್ಲ ಅಂತ ಕೇಳ್ತಾಯಿದ್ರು. ಅಷ್ಟು ಸೂಪರಾಗುತ್ತೆ. ಈವ್ನಿಂಗಲ್ಲೂ ಕೂಡ ನೀವು ತಿನ್ಬೋದು, ಅಥವಾ ನೀವು ಮಕ್ಕಳು ಬಂದಾಗ ನೀವು ಆರಾಮಾಗಿ ಒಂದು ಸ್ವಲ್ಪ ಪ್ಲೇಟ್ಗೆ ಹಾಕಿ ಕೊಟ್ಟರೆ ಅವ್ರಿಗೂ ಒಂಥರ ಸಣ್ಣ ಹಸುವನ್ನ ನೀಗಿಸುತ್ತೆ ಅಂತಲೇ ಹೇಳ್ಬೋದು. ಕಡಲೆ ಪುರಿ ಜೊತೆಗೂ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಕ್ರಿಸ್ಪಿಯಾಗಿದೆ ನೋಡಿ. ಗೊತ್ತಾಗ್ತಾ ಇದೆಯಾ ನಿಮಗೆ? ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಇದಕ್ಕೆ ನಿಮಗೇನಾದರೂ ಉಪ್ಪು ಖಾರ ಬೇಕು ಅಂದರೆ ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಉಪ್ಪನ್ನು ಸೇರಿಸ್ಕೊಳ್ಬೋದು. ನಾನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಆದರೆ ಅಚ್ಕಾರದ ಪುಡಿನ ನಾನು ಬಳಸಿಲ್ಲ. ಇದೇ ಟೇಸ್ಟು ಚೆನ್ನಾಗಿತ್ತು ಹಂಗಾಗಿ. ನೋಡಿ, ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ. Thank you.